ಕರೆಕ್ಟು. ಈಗ ಕಾಂಗ್ರೆಸ್ಸವರು ಪತ್ರಿಕಾ ಸಂದರ್ಶನ ಮಾಡಿ, ಈಗ ಮೊನ್ನೆ ಸಾವಾಯ್ತಲ್ಲ, 11 ಸಾವು, ಸಾವಾದಾಗ ನಾನಲ್ಲ ನಾನಲ್ಲ ನಾನವನಲ್ಲ ನಾನವನಲ್ಲ ಅಂತ ಹೇಳ್ಗಣಕ್ಕೆ ಪತ್ರಿಕಾ ಸಂದರ್ಶನ ಮಾಡಬೇಕು. ಮತ್ತು ಗವರ್ನರ್ ಅವರು ನಾನು ಕರೆದೇ ಇಲ್ಲ, ನಾನು ಕರೆದೇ ಇಲ್ಲ, ನಾನು ಕರೆದೇ ಇಲ್ಲ ಅಂತ ಹೇಳಕ್ಕೆ ಅವ್ರು ಸಂದರ್ಶನ ಮಾಡಬೇಕು. ಇಲ್ಲಿ 2G ಹಗರಣ ಆಗಿಲ್ಲ, ಕೋಲ್ ಹಗರಣ ಆಗಿಲ್ಲ, ಹೆಲಿಕಾಪ್ಟರ್ ಹಗರಣ ಆಗಿಲ್ಲ. ಏನಕ್ಕೆ ಪ್ರೆಸ್ ಮೀಟ್ ಮಾಡಬೇಕು? ಹಗರಣ ಮಾಡಿದವರು ಮುಚ್ಚಾಕಣಕ್ಕೆ ಪ್ರೆಸ್ ಮೀಟ್ ಮಾಡಬೇಕು. ಹಗರಣನೇ ಮಾಡಿಲ್ಲ ಅಂತ ಹೇಳಿದ್ರೆ ಉತ್ತರ ಕೊಡೋಕ್ಕೆ ನಮ್ಮ ಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರಿದ್ದಾರೆ, ಅವರು ಉತ್ತರ ಕೊಡ್ತಾರೆ.
ಅಶೋಕ್ ಸರ್, ಈಗ 6 ತಿಂಗಳಲ್ಲಿ ಹೋಗ್ತಾರೆ ಸಿದ್ದರಾಮಯ್ಯ ಅಂತ ಭಾರಿ ಕಾನ್ಫಿಡೆನ್ಸ್ ಅಲ್ಲಿ 6 ತಿಂಗಳಲ್ಲಿ ಹೋಗ್ತಾರೆ ಅಂತ. ಬಟ್
ಕಾನ್ಫಿಡೆನ್ಸ್ ಅಲ್ಲಪ್ಪ, ಅಗ್ರಿಮೆಂಟ್ ಅದು.
ಅಗ್ರಿಮೆಂಟ್
ಇದು ನೋಟ್ರಿ ಮುಂದೆ ಮಾಡಿರೋದಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡಿರೋದು. ಅವ್ರ ಮುಂದೆ, ರಾಹುಲ್ ಗಾಂಧಿ ಮುಂದೆ.
ಅವ್ರ ಮಗನಾದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಬಿಗಿಯಾಗಿದ್ದೀರಿ, ಚೇರು ಬಿಗಿಯಾಗಿದೆ, ಅವರು ಬಿಗಿಯಾಗಿದ್ದಾರೆ ಅಂತ ಹೇಳ್ತಾರೆ. ಅವ್ರ ಮಗನಾಗಿ ಯತೀಂದ್ರ ಅವರ ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಬಿಗಿಯಾಗಿದ್ದಾರೆ.
ಯಾರು? ಅಲ್ಲ, ನನಗೆ ನಾನು ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ, ವಿನಯದಿಂದ ನಿಮ್ಮನ್ನೇ ಪ್ರಶ್ನೆ ಕೇಳ್ತೀನಿ. ಬಿಗಿ ಅಂತ ಹೇಳಿದ್ರೆ ಏನು? ಅವ್ರು ಯಾರೋ ಒಬ್ಬ MLA ಇದ್ರಲ್ಲಿ ಮೊನ್ನೆ ನೆನ್ನೆ ಹೇಳಿದ್ನಲ್ಲಪ್ಪ, ಅವನ ಹೆಸರೇನು? ಅಲ್ಲಪ್ಪ, ಉತ್ತರ ಕರ್ನಾಟಕದಿಂದ ಅವಕಾಶ ಕೊಟ್ಟರೆ ನಾನೇ ಆಗೋತೀನಿ ಅಂದ MLA. ಅವ್ರು ಯಾರೋ? ಹಾಂ, ಶರಣಪ್ಪನ ಏನೋ ಅವ್ರ ಹೆಸರು. ಹಾಂ, ಅಲ್ಲ ಅಲ್ಲ, ಹಾಂ, ಅವ್ರು ಹೇಳಿದ್ರು. ಈಗ ನೀನು ಈಗ ಪ್ರಧಾನಮಂತ್ರಿ ನಾನು ಒಂದೇ ನಿಮಿಷ. ಈಗ ಪ್ರಧಾನಮಂತ್ರಿ ನಾನು ಆಗ್ತೀನಿ ಅಂತ ಯಾರಾದರೂ ಒಬ್ಬ BJPಯವರು, ಒಬ್ಬ MP ಎಲ್ಲಾದರೂ 11 ವರ್ಷದಲ್ಲಿ ಹೇಳಿದಾರ? ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗೂ ತಗೊಳ್ಳಿ ಬೇಕಾದ್ರೆ, ಒಬ್ಬರು ಹೇಳಿದಾರ? ಯಾರೂ ಹೇಳಿಲ್ಲ. ಇಲ್ಲಿ ಪರಮೇಶ್ವರು, ನಾನು 2 ಸರಿ ರಾಜ್ಯದ ಅಧ್ಯಕ್ಷನಾಗಿದ್ದೆ, ಹೈಯೆಸ್ಟು ಅಧ್ಯಕ್ಷನಾಗಿದ್ದು ನಾನು ಆಗಲೇಬೇಕು, ಅವಕಾಶ ಕೊಡಿ ಅಂತ ಅವರೊಂದು ಅರ್ಜಿ ಇಟ್ಟಿದ್ದಾರೆ. DK Shivakumar ಏನು ಪ್ರಶ್ನೆನೇ ಇಲ್ಲ, ಅರ್ಜಿ ಅಲ್ಲ, ಆ ಕುರ್ಚಿಗೆ ಟವಲ್ ಹಾಕ್ಬಿಟ್ಟು ಸುತ್ತಬಿಟ್ಟವ್ರೆ ಅದನ್ನು. ನಂದೇ ನನ್ನದೇ, ಇದು ನನ್ನದೇ ನನ್ನದೇ ಅಂತೇಳಿ ಸುತ್ತಬಿಟ್ಟವ್ರೆ. ಅವರು ದೇವಸ್ಥಾನ ಎಲ್ಲ ಹೋಗ್ತಾ ಇದ್ದಾರಲ್ಲ, ದೇವಸ್ಥಾನ ಮಾಟ ಮಂತ್ರಗಳು ಏನೇನು ಬೇಕೋ ಎಲ್ಲ ಮಾಡಿ ಮಾಡಿ ಇಟ್ಕೊಂಡವ್ರು ಅವರು. ಜಾರಕಿಹೊಳಿ ಅಲ್ಲಿ ನಾನು ಯಾಕೆ ಹಾಕ್ಬಾರ್ದು ಅಂತಾರೆ. MB Patil ನನಗೇನು ಕಡಿಮೆ ಐತೆ ಅಂತಾರೆ. ಅಂದರೆ ನಿಮ್ಮೂರ್ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಗಿದ್ರೆ ದಿನ ಪ್ರತಿದಿನ ಒಬ್ಬರು ಹೇಳ್ತಾರಲ್ಲ, ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ, ಯಾಕೆ ಹೇಳ್ತಾವ್ರೆ? ನಿನ್ನ ಚೇರ್ ಗಟ್ಟಿಗಿದ್ರೆ ಯಾಕೆ ಹೇಳ್ತಾರೆ? ನಿನ್ನ ಚೇರ್ ಗಟ್ಟಿಗಿಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಇಟ್ಕೊಂಡು ಅರ್ಜಿ ಎಲ್ಲಿ ಹಾಕ್ತಾರೆ? ಖಾಲಿ ಇರೋ ಕಡೆ ಅರ್ಜಿ ಹಾಕ್ತಾರಪ್ಪ. ಇಲ್ಲಿ ಕೆಲಸ ಖಾಲಿ ಇದೆ ಅಂತ ಈ ಇಂಡಸ್ಟ್ರೀಸ್ ಮುಂದೆ ಹಾಕಿರ್ತಾರೆ ವೇಕೆನ್ಸಿಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಗಾರ್ಮೆಂಟ್ ಫ್ಯಾಕ್ಟ್ರಿಗಳ ಮುಂದೆ ಕೆಲಸ ಖಾಲಿ ಇದೆ. ಹಂಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಪದವಿ ಖಾಲಿ ಇದೆ ಅಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಹಾಕ್ತಾ ಇದ್ದಾರೆ ಅಷ್ಟೇ.
ಸರ್, ಅಗ್ರಿಮೆಂಟ್ ಪ್ರಕಾರ ನೆಕ್ಸ್ಟ್ ಸಿಎಂ ಆಗ್ಬೋದು?
ಅಸೆಂಬ್ಲಿಯಲ್ಲೇ ಹೇಳದ್ನಲ್ಲಣ್ಣ, ಒದ್ದು ಕಿತ್ಕೊಂತೀನಿ ಅಂತ. ನಾನಲ್ಲ ಹೇಳೋದು, ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲೇ ಹೇಳಿದಾರಲ್ಲ ಮುಖ್ಯಮಂತ್ರಿ. ನಾನೇ ಕೇಳಿದ್ದೀನಲ್ಲ, ಯಾವಾಗ ಒದ್ದು ಕಿತ್ಕೊಂತೀಯಪ್ಪ ಅಂತ ಕೇಳಿದೆ.
ಅಗ್ರಿಮೆಂಟ್ ಬಗ್ಗೆ.